25ಕ್ಕೆ 620 ಅಂಕಗಳನ್ನು ಪಡೆದರೆ 1 ಲಕ್ಷ ರೂಪಾಯಿಗಳನ್ನು ಕೊಡೋದಾಗಿ ನೇರವಾಗಿ ಹೇಳ್ತಾ ಇದ್ದೀವಿ. ಖಂಡಿತವಾಗ್ಲೂ ಯಾರಾದ್ರೂ ಪ್ರಭಾಕರ್ ಹೇಳಿದ್ರು ಹಣ ತಗೊಳ್ಳೋದು 620 ಪ್ರಯತ್ನ ಮಾಡ್ತಾರೆ ಮಕ್ಕಳು ಅಂತೇಳಿ, ಖಂಡಿತವಾಗ್ಲೂ ತಗೊಳ್ಳಿ, 1 ಲಕ್ಷ ರೂಪಾಯಿಗಳನ್ನ ಖಂಡಿತವಾಗ್ಲೂ ಕೊಡುವಂತ ಹೇಳಿ ನಾವು ಸಂತೋಷವಾಗಿ ಕೊಡ್ತೀವಿ, ಪ್ರೀತಿ ವ್ಯವಸ್ಥೆ ಕೊಡ್ತೀವಿ ಅಂತೇಳಿ ಈ ಸಮಾರಂಭದ ಹೇಳ್ತಾ ನನ್ನ ಹೋದ ತಿಂಗಳು 6ನೇ ತಾರೀಕು ಬೇತಮಂಗಲದ ಧರ್ಮರಾಯ ಸ್ವಾಮಿ ದೇವಸ್ಥಾನದ ಬಳಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರ ಪಾದಗಳಿಗೆ ನಮಸ್ಕರಿಸುತ್ತಾ ಮಂಜುನಾಥ ಸ್ವಾಮಿ ಆಶೀರ್ವಾದವನ್ನು ಪಡೆದು ಸಮಾರಂಭದಲ್ಲಿ ಭಾಗಿಯಾಗಿದ್ದೆ. ಅಂದು ಅಲ್ಲಿ ಬೇತಮಂಗಲದ ಅನೇಕ ಟೈಲರಿಂಗ್ ಕಲಿತಕ್ಕಂಥ ಮಕ್ಕಳು ಅಲ್ಲಿ ಪ್ರಶಸ್ತಿ ಪತ್ರವನ್ನು ಪಡೆಯುವಂಥ ಸಂದರ್ಭದಲ್ಲಿ ನಾನು ಪ್ರಭಾಕರ್ಗೆ ಹೇಳಿದೆ, ಪ್ರಭಾಕರ್ 6ನೇ ಯಾವಾಗಪ್ಪ ಇದು ಅಂತ ಅಣ್ಣ, 6ನೇ ತಾರೀಕಣ್ಣ ಅವ್ರಿಗೆ ಹೇಳ್ಬಿಡು ಅಂತ. ನಾನು ಅವತ್ತೇ 7ನೇ ತಾರೀಕು ಅವತ್ತೇ ನೀನು ಇದು ಮಾಡಿಕೊಂಡು ಆ ಮಕ್ಕಳಿಗೆ ನಾವು ಉಚಿತವಾಗಿ ಟೈಲರಿಂಗ್ ಅನ್ನು ಕೊಡೋ ಮಿಷಿನ್ ಅನ್ನು ಕೊಡೋ ಅಂತ ಒಂದು ಇದನ್ನು ನಿರ್ಧಾರ ತಗೊಳ್ಳೋಣಪ್ಪ ಹಾಗೆ ಅಂತ ಹೇಳಿದ್ರೆ, ಆಯ್ತಣ್ಣ ನೀವು ಹೇಳಿ ಹೆಂಗಂತ ಹೇಳಿದ್ರು. ಆ ಒಂದು ಕಾರ್ಯಕ್ರಮ ಒಂದು. ನಮ್ಮ ಮಕ್ಕಳಿಗೆ SSLC ಮಕ್ಕಳಿಗೆ ಇವತ್ತು ಸರಸ್ವತಿ ಪೂಜೆ ಮತ್ತು ಎಲ್ಲ ಮಕ್ಕಳಿಗೂ ಕೂಡ ಸರಸ್ವತಿ ಪೂಜೆಯನ್ನ ಹಮ್ಮಿಕೊಂಡಿದ್ದೀವಿ. ಅದ್ರ ಜೊತೆಗೆ ನಮ್ಮ ಸಂಸ್ಥೆ ವತಿಯಿಂದ ಈ ಭಾಗದ ಎಲ್ಲ SSLC ಸರ್ಕಾರಿ ಶಾಲೆಗಳಲ್ಲಿ ಓದ್ತಕ್ಕಂಥ ಎಲ್ಲ ಮಕ್ಕಳಿಗೂ ಕೂಡ ಈ ಒಂದು ಎಕ್ಸಾಮ್ಗೆ ರಟ್ಟನ್ನು ಕೂಡ ಫ್ರೀಯಾಗಿ ಎಲ್ಲ SSLC ಸರ್ಕಾರಿ ಪ್ರೌಢಶಾಲಾ ಮಕ್ಕಳಿಗೆ ಮತ್ತು 7ನೇ ತರಗತಿಯಲ್ಲಿ ಎಕ್ಸಾಮ್ ಬರೀತಕ್ಕಂಥ ಮಕ್ಕಳಿಗೆ ಉಚಿತವಾಗಿ ನಮ್ಮ ಈ ಭಾಗದ ಎಷ್ಟು ಕ್ಲಸ್ಟರ್ಸ್ ಇದೆಯೋ ಕ್ಯಾಸಂಬಳ್ಳಿ ಮತ್ತು ಬೇತಮಂಗಲ ಹೋಬಳಿಯ ಎಲ್ಲ ಕ್ಲಸ್ಟರ್ಸ್ನ ಸರ್ಕಾರಿ ಶಾಲಾ ಮಕ್ಕಳಿಗೆ, ಪ್ರೈವೇಟ್ ಶಾಲಾ ಮಕ್ಕಳಿಗೆಲ್ಲ, ಸರ್ಕಾರಿ ಶಾಲಾ ಮಕ್ಕಳಿಗೆ 7ನೇ ತರಗತಿ, 8ನೇ ತರಗತಿ ಮತ್ತು SSLCಯಲ್ಲಿ ಓದ್ತಕ್ಕಂಥವ್ರಿಗೆಲ್ರಿಗೂ ಕೂಡ ಉಚಿತವಾಗಿ ಒಂದು ರಟ್ಟನ್ನ ನಮ್ಮ ಗ್ರಾಮೀಣ ವಿದ್ಯಾಸಂಸ್ಥೆ ವತಿಯಿಂದ ಕೊಡ್ತಕ್ಕಂಥ ಒಂದು ನಿರ್ಧಾರವಾಗಿ ಆ ಒಂದು ಇದನ್ನು ಇವತ್ತು ನೀಡ್ತಾ ಇದ್ದೇವೆ. ಹಾಗೆ ಏನು ಸಾರ್ ಹೇಳಿದ್ರು, 80-20ಯಲ್ಲಿ ಈ ಭಾಗದಲ್ಲಿ ಏನಾದರೂ ಸ್ವಾಮಿಗಳು ಅವಕಾಶ ಕೊಟ್ಟರೆ ಅವರು 80% ಕೊಡೋದು ಅಂತ. ನಾವು KGF Rotary club ವತಿಯಿಂದ ಒಟ್ಟು ಆ ಶಾಲೆಗಳಿಂದ ಏನು ಪಡೆಯೋದು ಬೇಕಾಗಿಲ್ಲ, 20% ನಾವು ರೋಟರಿ ಸಂಸ್ಥೆಯಿಂದ ಕೊಡ್ತೀವಿ ಅಂತ ಹೇಳಿ ತಮಗೆ ವಾಗ್ದಾನವನ್ನು ಮಾಡ್ತಾ ಇದ್ದೇವೆ. KGF Rotary ಸಂಸ್ಥೆಯಿಂದ ಆ 20% ನಾವು ಕೊಡ್ತೇವೆ, 80% ತಾವು ಇದು ಮಾಡಿದ್ದಾದ್ರೆ ಎಲ್ಲ ಸರ್ಕಾರಿ ಶಾಲೆಗಳಿಗೂ ಕೂಡ ತಾವು ಕುರಿತವಾಗಿ ಜವಾಬ್ದಾರಿ ಕೊಡೋದಾದ್ರೆ ನಾವು ಸದಾ ಸಿದ್ಧವಾಗಿರ್ತೀವಿ ಅಂತ ಹೇಳ್ತಾ, ಅದ್ರ ಜೊತೆಗೆ ಏನು ಈ ಒಂದು ಸರ್ಕಾರಿ ಶಾಲೆಗಳು ಇರ್ಬೋದು ಅಥವಾ ಈ ಒಂದು ಅನುದಾನಿತ ಶಾಲೆಗಳಲ್ಲಿ ಶಿಕ್ಷಕರಿಗೆ ಅನುಪಾತದಲ್ಲಿ ಕೊರತೆ ಇದ್ದು ಅವರ ಒಂದು ಇದನ್ನು ಅಂತ ಕೂಡ ಅದಕ್ಕೂ ಕೂಡ ನಾವು ನಿಮ್ಮ ಜೊತೆಯಲ್ಲಿ ಕೈ ಜೋಡಿಸ್ತೀವಿ ಅಂತ ಹೇಳಿ, ಮಕ್ಕಳಿಗೆ ಹಸಿವಾಗಿದೆ, ಒಂದು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್. ಪತ್ರಕರ್ತ ಮಿತ್ರರು ಕೂಡ ಇದು ನೇರವಾಗಿ ಹೇಳ್ತಕ್ಕಂಥದ್ದು, ಇದು ಆಶ್ವಾಸನೆ ಅಂತಲ್ಲ. ಖಂಡಿತವಾಗ್ಲೂ 625ಕ್ಕೆ 620 ತೆಗೆದ್ರೆ 1 ಲಕ್ಷ ರೂಪಾಯಿಗಳನ್ನ ಗ್ರಾಮೀಣ ವಿಕಾಸ ಸಂಸ್ಥೆ ವತಿಯಿಂದ ಕೊಡೋದಾಗಿ ಖಂಡಿತವಾದ ನಿರ್ಧಾರ ಆಗಿದೆ. ಅದನ್ನ ನಿಮಗೆ ಕೂಡ ಹೇಳ್ತಾ ಮಕ್ಕಳು ಎಲ್ಲರೂ ಕೂಡ 100ಕ್ಕೆ 100 ಪಾಸ್ ಆಗೋದಕ್ಕೆ ಪ್ರಯತ್ನ ಮಾಡಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನಾತ್ ಧರ್ಮಂ ತತಃ ಸುಖಂ ಅಂತ.
ಏನು ಸರ್ ಹಂಗಂದ್ರೆ?
ಇದರ ವಿದ್ಯೆ ವಿನಯವನ್ನು ತಂದ್ಕೊಡ್ತದೆ. ವಿದ್ಯೆ ದದಾತಿ ವಿನಯಂ, ವಿದ್ಯೆ ವಿನಯವನ್ನು ತಂದ್ಕೊಡ್ತದೆ. ವಿನಯಾತ್ ಯಾತಿ ಪಾತ್ರತ್ವಂ ಅಂದ್ರೆ ವಿನಯ, ಆ ವಿದ್ಯೆಯಿಂದ ಸಂಪಾದಿಸಿದಂತ ವಿನಯ ನಿಮ್ಗೆ ಸಮಾಜದಲ್ಲಿ ಒಂದು ಪಾತ್ರವನ್ನು ತಂದ್ಕೊಡ್ತದೆ, ಅಂದ್ರೆ ಸಮಾಜದಲ್ಲಿ ಒಂದು ಅಧಿಕಾರವನ್ನು ತಂದ್ಕೊಡ್ತದೆ. ಪಾತ್ರತ್ವ ಧನ ಮಾಪ್ನೋತಿ, ಒಂದು ವೇಳೆ ಆ ಅಧಿಕಾರವನ್ನ ನೀವು ಹಣ ಗಳಿಸ್ಲಿಕ್ಕಾಗಿ ಬಳಸ್ಕೊಂಡ್ರೆ, ಸಂಪತ್ತನ್ನ ಗಳಿಸ್ಲಿಕ್ಕಾಗಿ ಬಳಸ್ಕೊಂಡ್ರೆ, ಪಾತ್ರತ್ವ ಧನಂ ಆಪ್ನೋತಿ ಧನಾತ್ ಧರ್ಮಂ ತಥಾ ಸುಖಂ ಅಂತ. ಅಂದ್ರೆ ನೀವು ಸಂಪತ್ತು ಗಳಿಸ್ಕೊಳ್ಳುವಂಥದ್ದೇ ನಿಮ್ದು ಅಧಿಕಾರ ಆದ್ರೆ ನಿಮ್ಗೆ ಸುಖ ಎಲ್ಲಿಂದ ಸಿಗ್ತದಂತ ಈ ಸಂಸ್ಕೃತ ಶ್ಲೋಕದ ತಾತ್ಪರ್ಯ. ಹಾಗಾಗಿ ಮಕ್ಕಳೇ, ನಾನು ಒಂದು ಹೇಳುವಂಥದ್ದು, ನೀವು ಇಲ್ಲೇನ್ ವಿದ್ಯೆಯನ್ನು ಪಡ್ಕೊಳ್ತೀರೋ ಆ ವಿದ್ಯೆ ನಿಮ್ಗೆ ಮನುಷ್ಯತ್ವದ ಗುಣವನ್ನು ಕಳಿಸ್ಬೇಕು ಹೊರತು ಧನವನ್ನ ಅಂದ್ರೆ ಸಂಪತ್ತನ್ನ ಆಕರ್ಷಿಸುವಂತ ಒಂದು ವಿದ್ಯೆ ಆಗ್ಬಾರ್ದು. ಬಹುಶಃ ಈ ಗ್ರಾಮೀಣ ಸಂಸ್ಥೆಗೆ, ಈ ಪ್ರೌಢಶಾಲೆಗೆ ಅಥವಾ ಈ ಸಂಸ್ಥೆಗೆ ಒಂದು ಒಳ್ಳೆ ಹೆಸರು ತಂದ್ಕೊಡ್ಬೇಕಂದ್ರೆ ಒಳ್ಳೆ ಪ್ರಜೆಯಾಗಿ ಬೆಳಿಬೇಕು ನೀವು. ನಿಮ್ಮ ಶಿಕ್ಷಕರು, ನಿಮ್ಮ ಗುರುವೃಂದದವರು ಬಹುಶಃ ಅತ್ಯಂತ ಹಗಲು ರಾತ್ರಿ ಅನ್ನದೇ ಒಬ್ಬ ವಿದ್ಯಾರ್ಥಿಯನ್ನ, ಆ ವಿದ್ಯಾರ್ಥಿಯನ್ನ ಸತ್ಪ್ರಜೆಯನ್ನಾಗಿ ರೂಪುಗೊಳಿಸ್ಲಿಕ್ಕೆ ತುಂಬಾ ಪ್ರಯತ್ನ ಪಡ್ತಿರ್ತಾರೆ. ಬಹುಶಃ ಅವರ ಪ್ರಯತ್ನಕ್ಕೆ ನೀವೇನಾದ್ರೂ ಫಲ ಕೊಡುವಂಥದ್ದಾದ್ರೆ ಬಹುಶಃ ಅದು ನೀವು ಸತ್ಪ್ರಜೆಯಾಗಿ ಸಮಾಜದಲ್ಲಿ ಬೆಳಬೇಕು ಅನ್ನುವಂಥದ್ದು. ಬಹುಶಃ ಇದೊಂದು ಮುಖ್ಯವಾದ ವಿಷಯ ನಾನು ನಿಮ್ಮ ಹತ್ರ ಪ್ರಸ್ತುತಪಡಿಸ್ತಿದ್ದೇನೆ. ಆತ್ಮೀಯರೇ, ನಾನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಗ್ಗೆ ಹೇಳಲೇಬೇಕು. ಯಾಕಂದ್ರೆ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪ್ರಾರಂಭವಾದದ್ದು ಸುಮಾರು 1982ನೇ ಇಸ್ವಿಯಲ್ಲಿ. 1982ನೇ ಇಸ್ವಿಯಲ್ಲಿ ಧರ್ಮಸ್ಥಳದ ಆಸುಪಾಸಿನಲ್ಲಿರುವಂತಹ ಬಡ ಜನರ ಕಷ್ಟ ಕಾರ್ಪಣ್ಯಗಳನ್ನ ಅರಿತ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಆ ಗ್ರಾಮೀಣಾಭಿವೃದ್ಧಿ ಅನ್ನುವಂತ ಒಂದು ಹೊಸ ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಾರೆ. ಅಲ್ಲಿಂದ ಪೂಜ್ಯರು ಪ್ರಾರಂಭ ಮಾಡಿದಂತ ಈ ಸಂಸ್ಥೆ ಹಿಂತಿರುಗಿ ನೋಡುವುದಿಲ್ಲ. ಇವತ್ತು ರಾಜ್ಯಾದ್ಯಂತ ಸುಮಾರು 6 ಲಕ್ಷಕ್ಕೂ ಮೇಲೆ ಸ್ವಸಹಾಯ ಸಂಘಗಳನ್ನು ರಚಿಸಿಕೊಂಡು ಎಲ್ಲ ಬಗೆಯ ಕಾರ್ಯಕ್ರಮಗಳನ್ನ, ಶಾಲೆಗಳಿಗಿರ್ಬೋದು, ಸಮಾಜಕ್ಕಿರ್ಬೋದು, ಆರೋಗ್ಯಕ್ಕಿರ್ಬೋದು, ಇಂಥ ಹಲವಾರು ಕಾರ್ಯಕ್ರಮಗಳನ್ನ ರೂಪುಗೊಳಿಸ್ತಾ ಬಂತು. ಬಹುಶಃ ಇವತ್ತು ದೊಡ್ಡ ಹೆಮ್ಮರವಾಗಿ ಬೆಳೆದಿದೆ ಅಂತ ಹೇಳಿದ್ರೆ ಅನೇಕ ಅನೇಕ ಗ್ರಾಮಸ್ಥರ, ಭಕ್ತ ಮಹಾಶಯರ ಸಹಕಾರದಿಂದ ಇವತ್ತ ಈ ಧರ್ಮಸ್ಥಳ ಸಂಸ್ಥೆ ವತಿಯಿಂದ ಅನೇಕ ಕಾರ್ಯಕ್ರಮಗಳನ್ನು ಪೂಜ್ಯರು ಗ್ರಾಮೀಣ ಭಾಗಗಳಿಗೆ ಕೊಡ್ತಾ ಇದ್ದಾರೆ. ಆತ್ಮೀಯರೇ, ಅಕ್ಕಿ ಮತ್ತೆ ಅನ್ನದ ನಡುವೆ ಒಂದು ಸಂವಾದ ನಡೀತಂತೆ. ಅಕ್ಕಿ ಮತ್ತೆ
ರಾಜಾಯ ನಮಃ, ವಿನಾಯಕಾಯ ನಮಃ, ಏಕದಂತಾಯ ನಮಃ, ಲಂಬೋದರಾಯ ನಮಃ, ಶೂರ್ಪಕರ್ಣಾಯ ನಮಃ, ಹೇರಂಬಾಯ ನಮಃ, ಬ್ರಹ್ಮವಿತ್ತಮಾಯ ನಮಃ, ಕಾಲಾಯ ನಮಃ, ಗ್ರಹಪದೇ ನಮಃ, ಕಾಮಿನೇ ನಮಃ, ಚಂದ್ರಸೂರ್ಯಾದಿದೇವತನಾಯ ನಮಃ, ಪಾಶಾಂಕುಶಧರಾಯ ನಮಃ, ಗುಣಾತೀತಾಯ ನಮಃ, ನಿರಂಜನಾಯ ನಮಃ, ಅಕಲ್ಮಷಾಯ ನಮಃ, ಸ್ವಯಂ ಸಿದ್ಧಾರ್ಚಿತಾಯ ನಮಃ, ಬೀಜಪೂರಕಾಯ ನಮಃ, ಅವ್ಯಯಂ ವರದಾಯ ನಮಃ, ಶಾಶ್ವತಾಯ ನಮಃ, ವೃತನೇ ನಮಃ, ವಿಭುವೇ ನಮಃ, ಶ್ರೀಮನ್ಮಹಾಗಣಾಧಿಪತೇ ನಮಃ. ಓಂ ನಮೋ ಶ್ರೀ ವೆಂಕಟೇಶಾಯ ನಮಃ, ಶ್ರೀನಿವಾಸಾಯ ನಮಃ, ಲಕ್ಷ್ಮೀಪದೇ ನಮಃ, ಅನಾಮಾಯ ನಮಃ, ಅಮೃತಾಯ ನಮಃ, ಜಗದ್ಬಂಧಾಯ ನಮಃ, ಗೋವಿಂದಾಯ ನಮಃ, ಶಾಶ್ವತಾಯ ನಮಃ, ಪ್ರಭುವೇ ನಮಃ, ಶೇಷಾದ್ರಿನಿಲಯಾಯ ನಮಃ, ದೇವಾಯ ನಮಃ, ಕೇಸರೀಸುತಾಯ ನಮಃ, ಮಧುಸೂದನಾಯ ನಮಃ, ಅಮೃತಾಯ ನಮಃ, ಮಾಧವಾಯ ನಮಃ, ಕೃಷ್ಣಾಯ ನಮಃ, ಶ್ರೀಹರೇ ನಮಃ, ಜ್ಞಾನವಂಜನಾಯ ನಮಃ, ಶ್ರೀವತ್ಸ ಸರ್ವೇಶಾಯ ನಮಃ, ಗೋಪಾಲಾಯ ನಮಃ, ಪುರುಷೋತ್ತಮಾಯ ನಮಃ, ಗೋಪೀಶ್ವರಾಯ ನಮಃ, ಪರಂಜ್ಯೋತಿ ನಮಃ, ವೈಕುಂಠಪತಿ.